ಎಲ್ರಿಗೂ ನಮಸ್ಕಾರ. ಸೊ ನಾನು ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ, ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕಾರಣ ವ್ಯಕ್ತಿಗಳಿದ್ದಾರೆ. ಸೊ ಅವ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಆ, ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಆ ಅಲ್ಲಿದ್ದಾರೆ. ಅಂಡ್ ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಪರವಾಗಿಲ್ಲ, ಏ ಬನ್ನಿ ಸರ್, ಪರವಾಗಿಲ್ಲ, ಬನ್ನಿ ಸರ್.
ಬನ್ನಿ ನಾಯಕ್ರೆ.
ಸೊ ಪ್ರಶಾಂತ್ ನಾಯಕ್ ಸರ್ ಮತ್ತೆ ಆ, ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು, ನಿಮ್ಗೆ ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿಲ್ಲ ಇವತ್ತು. ಅಂಡ್ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಂಕಟ್ ಗೌಡ್ರು. ಸೊ ಇವ್ರ ಮೂರ್ ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು. ಸಾಕಷ್ಟು ಒಂದು ಅಡೆತಡೆ ಅಡೆತಡೆಗಳೆಲ್ಲ ಆಯ್ತು. ಸೊ ಅದೆಲ್ಲ ದಾಟ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರ ಮೂರ್ ಜನನೇ. ಬನ್ನಿ ಸರ್. ಎಸ್, ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು, ಆ, ಕಣ್ಣ ಮುಚ್ಚೆ ಕಾಡೆಗೂಡೆ. ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು. ಹೌದು, ಅದು ನಿಜನೇ. ಬಟ್ ನಾನೆಲ್ಲೋ ಆ, ಕೇಳಿರೋವಂಥದ್ದು ಕಣ್ಣ ಮುಚ್ಚೆ ಕಾಡೆಗೂಡೆ. ನಾವೇನು ಅದು ಹೇಳ್ತೀವಿ, ಕಣ್ಣ ಮುಚ್ಚೆ ಕಾಡೆಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಹೊತ್ಕೊಳ್ಳಿ ಅಂತ ಏನ್ ಹೇಳ್ತೀವಿ. ಸೊ ಅದು ಎಲ್ಲ ಕೇಳಿರುವಂಥದ್ದು. ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ, ಸಾವಿನ ಗೀತೆ ಅಂತೆ. ಸೊ ಪ್ರತಿಯೊಂದು ಲೆಟರ್, ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ. ಕಣ್ಣ ಮುಚ್ಚೆ ಕಾಡೆಗೂಡೆ, ಕಣ್ಣು ಮುಚ್ಚಿದ್ರೆ ಕಾಡೆಗೂಡು, ಉದ್ದಿನ ಮೂಟೆ ಉರುಳೆ ಹೋಯ್ತು, ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ, ಪ್ರಾಣ ಪಕ್ಷಿ ಅನ್ನೋ ಅಕ್ಕಿ ಬಿಟ್ಟೆ, ನಿಮ್ಮ ಅಕ್ಕಿ ಔತುಕೊಳ್ಳಿ, ನಾವು ಬಿಟ್ವಿ, ನೀವು ಹುಷಾರಾಗಿ ಕಾಪಾಡ್ಕೊಳ್ಳಿ. ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕ್ ಅನ್ನಕ್ ಹೋಗ್ಬೇಡಿ, ಬಂದ್ ಇಟ್ಕೊಂಡ್ಬಿಡ್ತಾರೆ. <laughs> ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸ- ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂತದ್ದು ಕೆಲವು ಇದಾವೆ. ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು ಕಣ್ಣ ಮುಚ್ಚೆ ಕಾಡುಗುಡೆ ಅನ್ನೋ ಒಂದು ಟೈಟಲ್ನ ನಾವು ಮಾಡ್ಕೊಂಡಿದೀವಿ. ಅಂಡ್ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು thanks ಹೇಳ್ಬೇಕು. ಸೊ
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮ್ಮ ಪಾತ್ರದ ಬಗ್ಗೆ, ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ. ಆ, ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟ್ರು ನೇಮ್ ಬಂದು. ಆ, ಅಷ್ಟೇ.
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರೆ?
ಸರ್?
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರೆ? ನೀವೇ ನಿಮ್ಮ ಮನೆಯವರೇ ಪ್ರೊಡ್ಯೂಸರು, ನೀವೇ ಪ್ರೊಡ್ಯೂಸರು, ಹೀರೋನೇ ಆಗ್ಬಿಡ್ಬೋದಾಯ್ತಲ್ಲ.
ನೆಗೆಟಿವ್ ಯಾಕೆ ಅಂದ್ರೆ ಹ್ಮ್ ಹಾ ಆ ಆ ಥರ ಅಂತೇನಿಲ್ಲ. ಒಂದು ನನಗೆ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ. ಹೀರೋನೇ ಆಗ್ಬೇಕು, ನೆಗೆಟಿವ್ ಆಗ್ಬೇಕು ಅಂತ ಅನ್ನೋ- ಅನ್ನೋದೇನು ಇಲ್ಲ. ಓಕೆ, ಸದ್ಯಕ್ಕೆ ಫಸ್ಟ್ ಫಿಲಮ್ ಯಾವ್ದಾದ್ರು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದು ಅಷ್ಟೇ.
ಬಜೆಟ್ ಓವರ್ ಕ್ರಾಸ್ ಆಯ್ತಾ?
ಆ ಆ ಥರ ಏನು ಅನ್ಸಿಲ್ಲ. ಹೌದು, ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ, ಒಂಚೂರು ಇಮ್ಯಾಜ್ ಒಂದು ಇಮ್ಯಾಜಿನೇಷನ್ ಇರಲ್ಲ, ಇಷ್ಟೇ ಆ, ಇರುತ್ತೆ ಅಷ್ಟೇ ಇರುತ್ತೆ ಅಂತ. ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದ್ ಸ್ವಲ್ಪ ಆಗಿರುತ್ತೆ. ಆ, ನಾವು ತಡ್ಕೊಳ್ಳೋ ಅಂಥದ್ದು ಓವರ್ ಕ್ರಾಸ್ ಆಗಿದೆ.
ಈಗ ಯಾವ ಸ್ಟೇಜಲ್ಲಿದೆ ಸಿನಿಮಾ?
ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್. ಅಂದ್ರೆ ರಿಲೀಸು ಹಂತಕ್ಕೆ ಬಂದಿದೆ ಇನ್ನು. ಆ ಸೆನ್ಸರ್ ಎಲ್ಲ ಆಗಿದೆ.
ಇಲ್ಲ, ನಂದಲ್ಲ, ನಮ್ಮ ಡೈರೆಕ್ಟರ್.
ನಮಸ್ಕಾರ, ನಟರಾಜ್ ಅಂತ ಹೇಳಿ ನನ್ನ ಹೆಸರು. ಆ್ಯಕ್ಚುಲಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬ ವರ್ಷಗಳ ಹಿಂದೆ, ಅಂದರೆ ಲಾಕ್ಡೌನಲ್ಲಿ. ಅವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡು ಬಂದು ಹೇಳಿದ್ರು ಆಗಲೇ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಆವಾಗಲೇ ಹೇಳಿದರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ.
ಮೈಕ್ ಸರಿಯಾಗಿ ಇಟ್ಕೊಳ್ಳಿ.
ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನಲ್ಲಿ ಹೇಗಿತ್ತು ಸಿಚುವೇಶನ್ಗಳಂತ ಹೇಳಿ. ಆವಾಗಿಂದ ಸ್ಟಾರ್ಟ್ ಮಾಡ್ಕೊಂಬಂದು ಈ ಹಂತಕ್ಕೆ ತಲುಪಿದ್ದೀವಿ. ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ, ಮತ್ತು ನಮ್ಮ ಹೀರೋ ಹೀರೋಯಿನು, ಈಗ ಕೈ ಜೋಡಿಸಿರೋಂಥ ನಮ್ಮ ಡಿಸ್ಟ್ರಿಬ್ಯೂಟ್ರ್ ವೆಂಕಟ್ಗೌಡರು, ನಮ್ಮ ತುಂಬ ಹಳೆಯ ಪರಿಚಯದವರು, ಇವರೆಲ್ಲ ಸಹಕಾರದಿಂದ ಇಲ್ಲಿವರೆಗೂ ಬಂದು ನಿಂತಿದೆ.
ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ.
ಹೇಳಿ ಸಿನಿಮಾ ಬಗ್ಗೆ, ಸಿನಿಮಾ ಕತೆ ಬಗ್ಗೆ.
ಸರ್, ಸಿನಿಮಾ ಒಂದು ಕತೆ ಬಂದು ಸಸ್ಪೆನ್ಸ್ ಥ್ರಿಲ್ಲರ್ ಕತೆ. ಅಂದರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ಥರ ಕತೆ ಒಂದಿದೆ. ಅಂದರೆ ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್.
ನೀವು ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡ್ತಿದ್ರಿ? ಯಾವ ಸಿನಿಮಾ?
ಸರ್, ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಅಂದರೆ ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ, ಇದಕ್ಕಿಂತ ಮುಂಚೆ ಪಾಪಿ ಚಿರಾಯು ಅಂತ ಒಂದು ಸಿನಿಮಾ ಮಾಡಿದ್ದೆ. ಇದು ಎರಡನೇ ಸಿನಿಮಾ ಸರ್.
ಎಲ್ಲೆಲ್ಲಿ ಶೂಟ್ ಮಾಡ್ತೀವಿ?
ಸರ್, ಮಂಗಳೂರು ಮತ್ತು ಬ್ಯಾಂಗ್ಳೂರಲ್ಲಿ, ಆಲ್ಮೋಸ್ಟ್ ಮಂಗಳೂರಲ್ಲೇ ಜಾಸ್ತಿ ಮಾಡಿದ್ದು. ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ, ಪುಟ್ಟಣ್ಣ ಸ್ಟುಡಿಯೋದಲ್ಲಿ.
ರಾಘಣ್ಣ ಏನಕ್ಕೆ ಕ್ಯಾರೆಕ್ಟರ್?
ಸರ್, ಅವ್ರದ್ದು ಒಂದು ರಿಟೈರ್ಡ್ ಡಾಕ್ಟರ್ ಕ್ಯಾರೆಕ್ಟ್ರು.
ಏನು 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 ಪಾತ್ರ ಅವರು?
ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ಪೋಸ್ಟ್ಮಾರ್ಟಮ್ ಮಾಡಿರ್ತಾರೆ. ಅಲ್ಲಿಂದ ಕತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಇದು ತುಳುಗೇನೋ ಡಬ್ಬ ಆಗುತ್ತೆ ಅದು?
ಇಲ್ಲ ಸರ್, ಕನ್ನಡ ಒಂದೇ ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ.
ಅಲ್ಲ, ಅಲ್ಲಿ ತುಳುಗು ಸೇರಿದ್ರೆ ಆ ಥರದ ಕ್ಯಾರೆಕ್ಟರ್ಗಳೆಲ್ಲ ಇದಾರಲ್ಲ ಅಲ್ಲಿ, ಅರವಿಂದ್ ಬೋಳಾರ್ ಅವ್ರು ಯಾರು ಇದ್ದಾರಲ್ವ?
ಅಂದರೆ ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನಲ್ಲಿ ಸರ್ ಜಾಸ್ತಿ. ಮಂಗಳೂರು ಅಲ್ಲಿಯ ನೇಟಿವಿಟಿ ಬೇಕು ಅಂತ ಹೇಳಿ
ಬಟ್ ಅಲ್ಲಿನ ಪಾತ್ರವರ್ಗದವರು ಇದಾರಲ್ಲ.
ಅಲ್ಲಿ ಅಲ್ಲಿಯವರು ಇದ್ದಾರೆ ಸರ್. ಏಕೆ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ.
ಬಟ್ ನಿಮ್ಗೆ ಅಲ್ಲಿಗೆ ಡಬ್ಬ ಆದರೂ ನಿಮ್ಗೆ ಹೆಲ್ಪ್ ಆಗ್ಬೋದಲ್ವೇನ್ರಿ?
ಹಾಗಾಗಿ ಸರ್, ಅಂದರೆ ಅಲ್ಲಿ ಜನ ತಗೊಳ್ಳೋ ಅಂಥ ಕತೆ ಅಲ್ಲ ಇದಲ್ಲ ಅಲ್ಲಿ, because ಅಲ್ಲಿ ಕಾಮಿಡಿ ಇಷ್ಟಪಡ್ತಾರೆ. ಇದು ಕಾಮಿಡಿ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂಥ ಕತೆ. ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ, ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ನೆಕ್ಸ್ಟ್ ಮಾಡೋಣ ಅಂತ ಸರ್.
ಹೀರೋ ಏನಾಗಿರ್ತಾರೆ?
ಸರ್, ಹೀರೋ ಬಂದು ಪ್ರೈವೇಟ್ ಡಿಟೆಕ್ಟಿವ್,
ಹೀರೋಯಿನ್
ಹೀರೋಯಿನ್ನು ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್, ಹೀರೋಯಿನ್ ಕ್ಯಾರೆಕ್ಟರ್ ಏನು ಅಂತ ಹೇಳಿ.
ಸೊ ಓಡಾಡ್ಕೊಂಡಿರ್ತಾರಲ್ಲ ಅಷ್ಟೇ.
ಸರ್ ಅಲ್ಲಲ್ಲ, ಅಲ್ಲಿ ಲಾಸ್ಟಲ್ಲಿ ನಿಮ್ಮ ಟೀಸರ್ಲ್ಲಿ ಒಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ, ಅದು ಹೀರೋಯಿಂದೇ ವಾಯ್ಸು.
ಏನಾಗಿರ್ತಾರೆ ಅಂತ
ಅಂದರೆ ಸಿನಿಮಾ ಅಂದರೆ ಹೀರೋದ್ ಗರ್ಲ್ ಫ್ರೆಂಡು ಸರ್.
ಅದು ಸಿನಿಮಾ ನೋಡ್ಬೇಕು. ಅಲ್ಲ, ಅದು ಏನಾಗಿರ್ತಾರೆ ಅಂದ್ರೆ ಕಥೆನೇ ಬಿಟ್ಕೊಟ್ಟಂಗೆ.
ಕಾಲೇಜ್ಗೆ ಹೋಗ್ತಾರ ಇಲ್ಲ ಬೇರೆ ಎಲ್ಲಾದ್ರು?
ಅಲ್ಲಲ್ಲ, ಅದು ಹೀರೋದ್ ಗರ್ಲ್ ಫ್ರೆಂಡು
ಓಕೆ, ನೆಕ್ಸ್ಟ್
ಅಲ್ಲ ಡೈರೆಕ್ಟ್ರೆ, ನೀವು ಈಗಿನ ಟ್ರೆಂಡಿನ ಸಿನಿಮಾ ಅಂದ್ರಲ್ಲ, ಬಟ್ ಪಾರಿವಾಳ, ಪ್ರೇಮ ಪತ್ರ ಈಗಿನ ಟ್ರೆಂಡಿಗೆ ಹೆಂಗೆ ಕನೆಕ್ಟ್ ಆಗುತ್ತೆ?
ಹಾಂ ಸರ್. ಸರ್, ಅದೊಂದು ಸಾಂಗು ಪ್ಲಸ್ ಏನಂದರೆ ಪ್ರೀತಿಗೆ ಒಂದು ಸಿಂಬಲ್ಲೇ ಪಾರಿವಾಳ ಆರ್ಟ್. ಅದು ಇವತ್ತಿಂದ ಅಲ್ಲ, ತುಂಬ ವರ್ಷ ಕಾಲದಿಂದ ಅದೇ ಇದೆ.
ಆರಾಮ.
ಅಂದರೆ ಈಗ ಮೆಸೇಜು, ಆ್ಯಂಡ್ರಾಯ್ಡ್ ಫೋನ್ ಎಲ್ಲ ಇದೆ. ಮುಂಚೆ ಇದ್ದಿದ್ದು ಪ್ರೀತಿನ ತಲುಪಿಸ್ಬೇಕು ಅಂದರೆ ಪಾರಿವಾಳ, ಯಾಕೆ ಒಂದು ಸಿಂಬಲ್ ಅದೇನೇ ಅಲ್ಲ ಸರ್.
ಅಲ್ಲಿ ಈಗಿನ ಟ್ರೆಂಡ್ ಅಂದಾಗ ಅದು ಆಗಲ್ವಲ್ಲ.
ಸರ್
ಈಗಿನ ಟ್ರೆಂಡ್ ಬೇರೆ
ಅಲ್ಲ, ಒಂದು ಸಾಂಗ್ ಸಾಂಗಲ್ಲಿ ಇರೋದಷ್ಟೇ. ಬಟ್ ಮುಂಚೆ ಹೇಳದ್ನಲ್ಲ ಸರ್, ಪ್ರೀತಿಗೆ ಒಂದು ಸಿಂಬಲ್ಲು. ಈಗ ತಾಜ್ ಮಹಲ್ ಹೇಗೋ, ಆರ್ಟ್ ಹೇಗೋ, ಪಾರಿವಾಳ ಕೂಡ ಅದೇ ಥರ. ಅಂದರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು. ಈಗ ಅಟ್ ಪ್ರೆಸೆಂಟ್ ಆ್ಯಂಡ್ರಾಯ್ಡ್ ಫೋನ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಬ್ಲೂ ಇದಿದೆ, ವಾಟ್ಸಪ್ ಇದೆ. ಮುಂಚೆ ಏನಿತ್ತು? ಪಾರಿವಾಳನೇ.
ಹಾಡಿಗೋಸ್ಕರ ಹಾಕೊಂಡಿದ್ದಾರೆ ಅಂತ ಹೇಳ್ತಾ ಇದಾರೆ.
ಹಾಡಿಗೋಸ್ಕರ.
ಒಂದು ಹಾಡು ಅಷ್ಟೇ.
ಅಪ್ಡೇಟ್ ಅಪ್ಡೇಟೆಡ್ ಇದೆ.
ಹಾಡಷ್ಟೇ
ಓದ್ತಾ ಇರ್ತಾರ?
ಇಲ್ಲ ಇಲ್ಲ ಇಲ್ಲ.
ಮೋಕ್ಷಿತ್ ಸರ್ ಈಗ ಹೀರೋಯಿನ್ ಮೇಲೆ ಬಹಳ, ಅವ್ರ ಪಾತ್ರದ ಮೇಲೆ, ಸಾರಿ, ಕರೆಕ್ಟ್ ಮೀ.
ಅದು ಹೀರೋಯಿನ್ನೇ ಕೇಳ್ಬೇಕು ಸರ್ ನೀವು.
ಇಲ್ಲ, ಓದ್ತಾ ಇರ್ತಾರ?
ಇಲ್ಲ ಇಲ್ಲ ಸರ್.
ಓದಲ್ವಾ?
ಅಂದ್ರೆ ಸರ್
ಸ್ಕ್ರೀನ್ ಪ್ಲೇ.
ಅವರು ಓದ್ತಾ ಇಲ್ಲ, ಕರ್ಕೊಂಡು ಸ್ಕೂಲ್
ಇವರೇ ಡೈರೆಕ್ಟ್ರೆ, ಈಗ ರಿಲೀಸ್ ಯಾವಾಗ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಓದ್ತಾ ಇರ್ತಾರ ಇಲ್ಲ ಕಾಲೇಜ್?
ಸರ್, ನಮ್ಮ ಡಿಸ್ಟ್ರಿಬ್ಯೂಟರ್ ಹತ್ರ ಮಾತಾಡಿಕೊಂಡು ಈಗ ಪ್ಲಾನ್ ಮಾಡಬೇಕು. ಅಂದರೆ ಆಲ್ಮೋಸ್ಟ್ ಜನವರಿನಲ್ಲಿ ಮಾಡೋಕ್ಕೆ ಅಂತ ಪ್ಲಾನ್ ಆಗಿದೆ ಸರ್.
ಜನವರಿ ಅನ್ಕೊಂಡಿದೀವಿ.
ಡೇಟ್ಸ್ ಫೈನಲ್ ಆಗಿದೆ.
ಎಷ್ಟು ಸಾಂಗ್ಸ್ ಇದೆ ಇದರಲ್ಲಿ?
ಎರಡು ಸಾಂಗ್ ಇದೆ ಸರ್. ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶಿ ಅವರು ಮಾಡಿದ್ದಾರೆ. ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಸಿನಿಮಾ ಮ್ಯೂಸಿಕ್ ಮಾಡಿದ್ರು, ಅವ್ರು ಮಾಡಿದ್ದಾರೆ.
ಇಬ್ಬರು ಮ್ಯೂಸಿಕ್ ಮಾಡಿದ್ದಾರೆ
ಹಾಂ, ಎರಡು ಸಿನಿಮಾಗೆ ಇಬ್ ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್, ಒಬ್ಬರು ಒಂದೊಂದು ಸಾಂಗ್ ಮಾಡಿದ್ದಾರೆ ಸರ್.
ಕೊಡಿ ನೆಕ್ಸ್ಟ್ ಇಯರ್ ಕೊಡಿ.
ಓಕೆ, ನಮ್ಮ ನಾಯಕ ನಟರನ್ನ ಮಾತಾಡ್ಸೋಣ. ಅಥರ್ವ ಪ್ರಕಾಶ್ ಅವರು. ಇವರು ಮೊದಲ ಸಿನಿಮಾ, ಇದು ಮೂರನೇ ಸಿನಿಮಾ ಕನ್ನಡದಲ್ಲಿ, ಮ್ಯಾನ್ ಆಫ್ the match.
ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬ thanks ಹೇಳ್ತೀನಿ. ಯಾಕೆಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ. ಸೊ ಅದಕ್ಕೆ thank you so much. ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ, ಒಂದು ಮರ್ಡರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟ್ರು ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರು ರಿವಾಲ್ವ್ ಆಗೋದು ಇದೇ ಈ ಸಿನಿಮಾ ಕತೆ. ಸೊ ನಿಮ್ಮೆಲ್ಲ ಮಾಧ್ಯಮ ಮಿತ್ರ ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. So thank you.
ಇದು ಫಸ್ಟ್ ಫಿಲಮ್ ನಿಮ್ಮದು?
ಸರ್, ಮೂರನೇ cinema sir. First cinema man of the match, ಅದಾದಮೇಲೆ ಭಾವಪೂರ್ಣ. ಆ, ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ the match ಮತ್ತು ಚೇತನ್ ಮುಂಡಾಡಿ ಅವ್ರದ್ದು ಭಾವಪೂರ್ಣ.
ಡಿಟೆಕ್ಟ್ ಮಾಡ್ತೀರಾ?
ಸರ್?
ಡಿಟೆಕ್ಟ್ ಮಾಡ್ತೀರಾ?
ಡಿಟೆಕ್ಟ್ ರೀಲಲ್ಲಿ ಮಾಡಲ್ಲ, ಸಿನಿಮಾದಲ್ಲಿ ಮಾಡಿದ್ದೀನಿ ಸರ್.
ಮಾಡ್ತೀರಾ?
ಡಿಟೆಕ್ಟಿವ್ ಅಂದಮೇಲೆ ಒಂದು ಮೆಚುರಿಟಿ ಇರುತ್ತೆ. ನಿಮ್ಮ ಪಾತ್ರಕ್ಕೆ ನಿಮಗೂ ಸೂಟ್ ಆಗುತ್ತಾ?
ಅಲ್ಲ, ಇದು ನಾನೀಗ ಕ್ಯಾರೆಕ್ಟ್ರಲ್ಲಿ ಚೂರು ಆ್ಯಕ್ಟಿಂಗಲ್ಲಿ ಮಾಡಿದ್ದೀನಿ ಸರ್. ಕ್ಯಾರೆಕ್ಟ್ರು ಅಲ್ಲಿ
ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳ್ತಾ ಇಲ್ಲ.
ಅಲ್ಲ, ಅವರು ಡೈರೆಕ್ಟರ್ ಹೇಳಿದಾರೆ ಏನೋ ಬಿಟ್ಕೊಡ್ಬೇಡಿ, ಕತೆ ಗೊತ್ತಾಗುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್ ಅಲ್ವಾ, ಅದಕ್ಕೆ.
ಹೇಳ್ತಾ ಇಲ್ಲ, ಅವ್ರದ್ದು ಹೇಳ್ತಾ ಇಲ್ಲ.
ಈಗ ಹೇಳಿದ್ರಲ್ಲ ಏನು ಮಾಡ್ತಾರೆ ಅಂತ.
ಡಿಟೆಕ್ಟಿವ್ ಸರ್, ಒಂದು ಮರ್ಡರ್ ಆಗುತ್ತೆ, ಅದನ್ನ ಸಾಲ್ವ್ ಮಾಡೋದು ಸಸ್ಪೆನ್ಸ್ಫುಲ್ ಆಗಿ ಹೆಂಗೆ ಅಂತ ಅದೇ ಸಿನಿಮಾ ಕ್ಯಾರೆಕ್ಟರ್ ಸರ್.
ಇವ್ರು ಕೊಡಿ.
ಮೋಕ್ಷಣ ಬಗ ತೆಗೆದ್ರೆ ಸಿಗುತ್ತೆ.
ನಾಯಕಿನ್ ಮಾತಾಡ್ಸೋಣ. ಪ್ರಾರ್ಥನಾ ಅವರು ಮೂಲತಃ ಇವ್ರನ್ನ ಮಾತಾಡ್ಸೋಣ.
ಏನಿದೆ?
ಎಲ್ಲ ಹೇಳ್ಕೊಟ್ಬಿಟ್ಟಿದ್ದೀರಿ, ಏನು
ಯಾವ ಥಿಯೇಟರ್?
ಏ ಅಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾದಲ್ಲಿ ಏನು ಹೇಳ್ತಾರೆ ನೀವು?
ಒಂದ್ ಸೆಕೆಂಡ್.
ನಾನು ತುಳು ಆ, ರಂಗಭೂಮಿ, ಆ, ಶ್ರೀಲಲಿತೆ ಅಂತ ಒಂದು ತಂಡ ತಂಡ ಉಂಟು.
ಅದು ಯಾವ ತಂಡ?
ಸೊ ಅದರಲ್ಲಿ ಕಟೀಲ್ ದಪ್ಪೆ ಉಳ್ಳಾಲ್ತಿ ಅಂತ ಒಂದು ಆ, ನಾಟಕ ಇದೆ. ಅದರಲ್ಲಿ ದೇವಿ ಪಾತ್ರ, ಕಟೀಲ್ ಅಮ್ಮನ ಪಾತ್ರ ನಾನು ಪ್ಲೇ ಮಾಡ್ತಿದ್ದೇನೆ. ಸೊ ಹಾಗೆ. ಹೌದಾ, ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್ ಇದು ಟೀಮ್.
ಇನ್ನು ನಮ್ಮ ಸಂಗೀತ ನಿರ್ದೇಶಕರು ಬೇ
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಾರ್ಥನಾ, ಮೂಲತಃ ಮಂಗಳೂರು ಹುಡುಗಿ ನಾನು. ಮ್ಯಾಮ್ ಹೇಳಿದಾಗೇನೆ ಥಿಯೇಟರ್ ಆರ್ಟಿಸ್ಟ್. ಅದಾದ್ಮೇಲೆ ಎರಡು ಆ, ತುಳು ಸಿನಿಮಾ ಮಾಡಿದ್ದೇನೆ. ಕನ್ನಡದಲ್ಲಿ ಇದು ನನ್ನ ಮೊದಲನೇ cinema. So first of all yeah ನಮ್ಮದು ಪ್ರೊಡ್ಯೂಸರ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ thank you ಅಂತ ಹೇಳ್ತೇನೆ. ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆಯವರ ಜೊತೆ ಆಕ್ಟ್ ಮಾಡ್ಬೇಕಂತ ಎಲ್ಲರ ಕನಸಿರ್ತದೆ. ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಆಪರ್ಚುನಿಟಿ ಸಿಕ್ಕಿದೆ. So thank you so much.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
Kannamucche Kadegude ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ, ಜಾನು ಅಂತ ಕರೀತಾರೆ. ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು. ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ, ಅದೇ ಮರ್ಡರ್ ಆದ್ಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ. ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್, because ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ- ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ. ಸೊ ನೀವು ಸಿನಿಮಾ ನೋಡಿ ಗೊತ್ತಾಗುತ್ತೆ ಅದಾದ್ಮೇಲೆ ಏನಂತ.
ನೀವೇ ಫೈರ್ ಮಾಡ್ತೀರಾ? ಅದನ್ನು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್ ಸೀನ್. ಆ ಸೀನ್ ನೋಡ್ಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು, ಎಲ್ಲರೂ ಸಿನಿಮಾ ನೋಡ್ಬೇಕು, ಥಿಯೇಟರ್ಗೆ ಹೋಗಿ.
ಬೇಕಿತ್ತಾ?
ಸರ್.
ಎಲ್ರಿಗೂ ನಮಸ್ಕಾರ. ಮೊದಲೇ ಹೇಳ್ದಾಗೆ ನಮ್ಮ ಯಜಮಾನ್ರಿಗೆ ಸಿನಿಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು. ಎಲ್ಲೂ ಅವಕಾಶ ನಮಗೆ ಕರೆದು ಕೊಡೋರು ಯಾರೂ ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ. ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು. ಅದಕ್ಕೋಸ್ಕರ ನಾನು ಅವ್ರ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ. ಅವ್ರಿಗೆ ಸಹಕಾರ ಕೊಡೋದು, ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ, ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತೆ. ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಎಲ್ಲ, ಅದಕ್ಕೆ ಸತಿಪತಿಗಳಿಬ್ರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ. ಎಲ್ರಿಗೂ thanks.
ಜನವರಿ ತಿಂಗಳಲ್ಲಿ, ಅಂದರೆ ಕಮಿಂಗ್ ಮಂತಲ್ಲಿ ರಿಲೀಸ್ ಮಾಡ್ತಾ ಇದೀವಿ. ಟೆಂಟೇಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ. ಆ, ಒಂದು ಮರ್ಡರ್ ಮಿಸ್ಟ್ರಿ ಮತ್ತೆ ಕ್ರೈಮ್ ಥ್ರಿಲ್ಲರ್ ಇರುವಂಥ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ, ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಆ, ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನಿಮಾದಲ್ಲಿ. ನಾವು ಸಿನಿಮಾ ಲೈನ್ ಅಪ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ, ಆ, ರಾಘಣ್ಣ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿ, ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಜನವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ. ಸದ್ಯದಲ್ಲೇ ಡೇಟ್ ಹೇಳ್ತೀವಿ. ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡೋಂಥ ಪ್ಲಾನ್ ಇದೆ. ಎಂಟೈರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ. Thank you.
ಇದು ನಿಮ್ಮ ಸಪೋರ್ಟ್ ಇದೆ ಅಂದ್ರೆ ಅವರು ರಿಲೀಸ್ಗೆ ಯಾವ ಥರ ಸಪೋರ್ಟ್?
ಹಾಂ ಸರ್. ಹಾಂ ಸರ್.
ಅದಕ್ಕೆ
Sir, support in not in the sense financially support ಅಂತ ಏನಿಲ್ಲ, moral support and then completely ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಬೇಕಾದಂಥ ಸಪೋರ್ಟ್ ನನ್ನ ಕಡೆಯಿಂದ ಇದೆ ಸರ್. ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಇದ್ರೇನೆ ಸರ್ ಸಿನಿಮಾ ಆಗುತ್ತೆ. ಜನರಲ್ಲಾಗೆ ನಾವು ನಾವು ನಮ್ಮ ಬ್ಯುಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡೋಕ್ಕಾಗಲ್ಲ, ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀವಿ ಸರ್.
ಸಿನಿಮಾ ನೋಡಿದಿರಾ?
ಹಾಂ, ನೋಡಿದ್ದೀನಿ ಸರ್.
ಏನು ಅನ್ಸುತ್ತೆ ಈಗ? ಎರಡು ಭಾಷೆ ಬರ್ಬೋದಾ ಅಥವಾ?
ಇಲ್ಲ ಸರ್, ಇದು ಕನ್ನಡಕ್ಕೆ ಮಾತ್ರ.
ಅಲ್ಲ,
ಯಾಕಂದರೆ ತುಳುಗೆ ಅವ್ರು ಅವಾಗಲೇ ಹೇಳಿದ್ರು ಡೈರೆಕ್ಟ್ರು, ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್. ಇದು ಕಾಮಿಡಿ ವಿತ್ ಥ್ರಿಲ್ಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್. ಬಟ್ ಇದೇ ಕನ್ನಡನೂ ಅಲ್ಲಿ ತುಳುವರ್ಗೂ ಕನ್ನಡನೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದನ್ನು ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತಗೊಳ್ಳೋದಕ್ಕೆ. ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿ ಇರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್. ಮಂಗಳೂರು ಸೈಡ್ ಅಂತೂ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಆ, ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್, ಸಿನಿಮಾ ಚೆನ್ನಾಗಿದೆ. Thank you.
Thank you Venkat ಅವರೇ.
ಎಲ್ಲರಿಗೂ ನಮಸ್ಕಾರ. ನಾನು ಅಲೆಕ್ಸೆನ್ಸನ್ ಅಂತ, ಫಿಲ್ಮ್ ಎಡಿಟ್ರು ಮತ್ತು ಡಿ ಐ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದೀನಿ kannamucche kadegudeಯಲ್ಲಿ. ಸೊ ಈ ಒಂದು ಅವಶ್ಯ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ಮತ್ತು ಡೈರೆಕ್ಟರ್ ಸರ್ಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ. ಆಡಿಯನ್ಸ್ ಹೆಂಗೆ ತಗೋತಾರೆ ಅಂತ ನೋಡೋಣ.
ಎಷ್ಟು ದಿನ ಎಡಿಟ್ ಮಾಡಿದ್ರಿ?
ಸರ್, ಇದು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆಗಿದೆ sir.
ಏನು duration movie?
Movie one hour fifty three minutes.
One hour
Fifty three minutes.
Fifty Minutes.
Fifty minutes.
Final Five zero
Final. Final sir.
Duration ಹೇಗೆ ಅನ್ನಿಸ್ತು
Sir, ಕತೆ
Fifty minutes sir.
Two hours ಇಲ್ಲ, ಟೂ ಅವರ್ಸ್ಗೆ ಟೆನ್ ಮಿನಿಟ್ಸ್
ಕತೆ ಕೆಲತ್ತೆ.
ನಾವು ಆ ಥರ ಯೋಚನೆ ಮಾಡ್ತೀವಿ.
Two hour fifty minutes ಅಂತ.
ಹೇಳಿದಂಗೆ ಅದಕ್ಕೆ.
ಇಲ್ಲ ಇಲ್ಲ, one hour fifty minutes.
One hour fifty minutes.
ಜಾಸ್ತಿ ನಿದ್ದೆ ಮಾಡಿಲ್ಲ ಅನ್ಸುತ್ತೆ.
ಇಲ್ಲ ಕಣ, ಒನ್ ಫಿಫ್ಟಿ.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ ಅವ್ರು ಹೇಳಿ.
Thank you.
Correct.
Movie carry on ಆಗಿದೆ. ಅಷ್ಟೊಂದು ಡ್ಯೂರೇಷನ್ ಕೇಳುತ್ತೆ ಈ movie. It's a suspense thriller. It has lots of in story in it. Actually ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಮ್ಮ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅನ್ಸುತ್ತೆ. ನೀವು ನೋಡಿ ಜಡ್ಜ್ ಮಾಡಬೇಕಷ್ಟೆ.
ಎಡಿಟಿಂಗ್ ಇದೊಂದು ದೊಡ್ಡ ಚಾಲೆಂಜಿಂಗ್ ಇರುತ್ತೆ ಈ ಥರ ಮೂವಿಗಳಿಗೆ. ಹೇಗಿತ್ತು?
ವರ್ಕ್ ಮಾಡ್ತಾ ಚೆನ್ನಾಗಿತ್ತು ಸರ್. ಸ್ಟೋರಿ ಇದ್ದಾಗ ಕಷ್ಟ ಅನ್ಸಲ್ಲ. ಲೈಕ್ ಸ್ಟೋರಿ ಇದ್ದಾಗ ಎಡಿಟ್ ಮಾಡೋದು, like it will be fun to work with.
Thank you. So finally
ಎಲ್ಲರಿಗೂ ನಮಸ್ಕಾರ. ಸೊ ಇದರಲ್ಲಿ ನಾನು ಫಸ್ಟ್ ಟೈಮ್
ಮಾತಾಡಿ ಮಾತಾಡಿ, ಮಾತಾಡಿ.
ಸೊ ಪೋಸ್ಟರ್ ಡಿಸೈನ್ ಮಾಡಿದ್ದೀನಿ kannamucche kadegude. Thank you sir, producer and director sir. So ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks.